ಉಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಇವರು.
ಅಲ್ಲ, ಉಳಿದ ಉಳ್ಯಂಗ್ ಕಾಣ್ತಂಬ ಕೊಡಾಗ ಒಂದೊಂದ್ ಸ್ವಲ್ಪ ಹೆಚ್ಚು ಕೊಟ್ಬಿಟ್ರೆ.
ಬಂದಿರ್ತಾರೆ ಮೇಡಮ್ ಬಂದಿರ್ತಾರೆ.
ಡೆಡ್ ಆಗಿ ಕುಂತಂದ್ರೆ ಹೆಂಗ?
ಇಷ್ಟೆಲ್ಲ ಏನು ಮನೆಗೆ ಹೋಯ್ತಿದ್ರೆ ಏನ್ ಊರಿಗೆ ಹೋಯ್ತಿದ್ರೆ?
ಜಿಬಿ ಜಿಬಿ ಆಗಿ ಎಲ್ಲ ತಿಂತಾವ್ರಿ ಹುಡ್ರು.
ಈಗ ಫೋನ್
ಆ ಕಡೆ ಆ ಕಡೆ ಬೈಲಿ.
ಡೇಟ್ ಏನೈತೆ ನೋಡ್ರಿ ಲಾಸ್ಟ್.
ಆರನೇ ತಿಂಗಳ ನೋಡ್ರಿ ಅದು ಇದು ರವಾ.
ರವಾ ನೋಡ್ರಿ ಸರ.
ಅಲ್ಲ ಇಷ್ಟು
ಎಕ್ಸ್ಪ್ರೆಸ್ ನೋಡ್ರಿ, ಆರನೇ ತಿಂಗಳದ್ದು.
ಯಾವ ತಿಂಗಳ ನೋಡೋದು? ಅದನ್ನ ಆರನೇ ತಿಂಗಳ ನೋಡ್ರಿ, ಕಾಣ್ತಿಲ್ಲ.
ಇದು ನೋಡಿ ಸರ್, ಯಾವ ತಿಂಗಳು ನೀವು ನೋಡ್ರಿ, ಎಷ್ಟು ತಿಂಗಳು ನೋಡ್ರಿ. ಬಿಮಾರಿ ಮಕ್ಕಳು ಕೊಟ್ರೆ ಮತ್ತೆ ತಾವು ತಿನ್ನಕಿಲ್ಲ, ಮಕ್ಕಳು ತಿನ್ನಲ್ಲ.
ಡೇಟ್ ಅದಾವ. ಹಾಲಿನ ಪುಡಿ ಅದನ್ನ ತೆಗೀರಿ.
ಆ ಪ್ಯಾಕೆಟ್
ನೋಡಲ್ಲ.
ಡೇಟ್ ಬರ್ರಿ.
ಹೇಳ್ರಿ.
ಎಲ್ಲ ಒಂದ್ ಕಡೆ ಆಗ್ತದ.
ಎಷ್ಟು?
ಇಲ್ಲಿ ಈ ಎಕ್ಸ್ಪೈರ್ ಆಗಿರೋ ಊಟವನ್ನ ಇವರು ಮಕ್ಕಳಿಗೆ ಮತ್ತೆ ಅಲ್ಲಿ ಗರ್ಭಿಣಿಯರು ಯಾರು ಬರ್ತಾರೆ ಅವ್ರಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಅಲ್ಲಿ ಊರ್ ಗ್ರಾಮಸ್ಥರೇ ಹೋಗಿ ಎಲ್ಲ ಗಲಾಟೆ ಮಾಡಿ ಅಲ್ಲಿನ ಸಿಇಒ ಗಮನಕ್ಕೆ, ನನಗೆ ಫೋನ್ ಮಾಡಿದ್ರು. ನಾನು ಅವಾಗ ಸಿಇಒಗೆ ಹೋಗ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡಿ, ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ತಾರೆ ಅಂತ ನಾನು ಹೇಳಿದ್ದೆ. ಈಗ ಅವರು ನಮ್ಮ ಆಯೋಗಕ್ಕೆ ಬಂದಿದ್ದಾರೆ, ಮೇಡಮ್, ನೀವು ಹೇಳದ್ಮೇಲೂ ಯಾವುದೇ ತರ ಅಲ್ಲಿ ಆಕ್ಷನ್ ಆಗಲಿಲ್ಲ. ಇದು ಬಿಜಾಪುರ.
ನೋಡಿ, ಮುಖ್ಯಮಂತ್ರಿಗಳು ಬಹಳಷ್ಟು ಬಾರಿ, ಇನ್ಫ್ಯಾಕ್ಟ್ ಯಾದಗಿರಿ ಜಿಲ್ಲೆಯಲ್ಲೂ 4 ಜನ ಸಸ್ಪೆಂಡ್ ಮಾಡಿದ್ರು ನೀರು ಪಾಯ್ಸನ್ ಆಗಿ ಸತ್ತಾಗ, ಆಯ್ತಾ? ಈಗ ನೀವು ಎಕ್ಸ್ಪೈರ್ ಆಗಿರೋ ಊಟ ಅಂಗನವಾಡಿಯಲ್ಲಿ ಕೊಡ್ತೀರಾ, ಆ ಮಕ್ಕಳು ವಾಂತಿ, ಆ ಮಕ್ಕಳು ವಾಂತಿ ಭೇದಿಯಿಂದ ಎಲ್ಲ ಅಡ್ಮಿಟ್ ಆಗಿದ್ರಂತೆ. ಇಷ್ಟೆಲ್ಲ ಆದ್ಮೇಲೂ ಅಲ್ಲಿ ಕ್ರಮ ಆಗಿಲ್ಲ ಅಂತಂದ್ರೆ ಎಷ್ಟು ಇದು ಅಲ್ವಾ? ಈಗ ನನಗೆ ಆ ಊರ್ ಗ್ರಾಮಸ್ಥರು ಎಲ್ಲ ಮಹಿಳೆಯರು ಎಲ್ಲರೂ ಆ ಊರ್ ಗ್ರಾಮಸ್ಥರೆಲ್ಲ ಸೈನ್ ಮಾಡಿ ನನಗೊಂದು ಲೆಟರ್ ಕೊಟ್ಟಿದ್ದಾರೆ.
ಕಳಿಸಿ ಮ್ಯಾಮ್, ನಾನು ಕೇಳಿ ಮಾಡ್ತೀನಿ.
ಆಮೇಲೆ ಆ ವಿಡಿಯೋ ಸಹ ನಿಮಗೆ ಕಳಿಸ್ತೀನಿ ನಾನು. ಅಲ್ಲಿ ಅವ್ರು ಹೋಗಿ ಆ ಎಕ್ಸ್ಪೈರಿ ಡೇಟು, ಅಲ್ಲಿ ಗಲಾಟೆ ಮಾಡಿರೋದು ಅಂಗನವಾಡಿ ಮುಂದೆ, ಇಷ್ಟೆಲ್ಲ ಆದ್ಮೇಲೂ ನಾವು ಒಂದೇ ಒಂದು ಕ್ರಮನೂ ಕೈಗೊಳ್ದಿದ್ರೆ ನಾವು ಏನ್ message ಕಳಿಸ್ದಂಗೆ ಅಲ್ವಾ?
ಆಲ್ ರೈಟ್, ಮಾಡಿ ಮ್ಯಾಮ್. ಇಲ್ಲ ma'am, I will be writing here.
ಸೊ ನಾನೀಗ ನಿಮಗೆ ಕಳಿಸ್ಕೊಡ್ತೀನಿ. ನೀವು ಹೆಂಗೆ ಯಾವ ತರ ಹೋಗ್ಬೇಕು ಅಂತಂದ್ರೆ CM ಆಫೀಸಿಂದ ಎಲ್ಲ ಅಂಗನವಾಡಿಯವರು ಹೆದರ್ಕೋಬೇಕು, ಎಲ್ಲ CEO ಅವ್ರಿಗೂ ಒಂದು ಎಚ್ಚರಿಕೆ ಗಂಟೆ ಆಗಿರ್ಬೇಕು.
ಆಯ್ತು. ಹ್ಮ್
ತಾಯಿ ಮಕ್ಕಳ ಜೊತೆ ಯಾವುದೇ ತರ ಜೀವದ ಆಟ ಆಡೋಕೆ ಸಾಧ್ಯ ಇಲ್ಲ ಅಲ್ವಾ?
ನಾನು ಯಾರೇ ಇರಲಿ ಮ್ಯಾಮ್.
ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳು ಇಷ್ಟೊಂದೆಲ್ಲ ಮಾಡ್ಬೇಕಾದ್ರೆ ಇಷ್ಟೆಲ್ಲ ಅನಾಹುತ ಕೆಳಗಡೆ ಇದರಲ್ಲಿ ನಡೆದ್ರೆ ಹೇಗೆ ಜನರು ಯಾವ ತರ ಬದುಕಬೇಕು ಹೇಳಿ? ನಾನು ನಿಮಗೆ ಕಳಿಸ್ಕೊಡ್ತೀನಿ ಅಮ್ಮ ಈಗ.
ತುಂಬಾ ತಪ್ಪು ಇದು.
ಮುಖ್ಯಮಂತ್ರಿಗಳ ನಾನು ಕಳಿಸೋದು ಎಲ್ಲವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡ್ ಬನ್ನಿ ದಯವಿಟ್ಟು. They are all very serious affairs regarding women and child.
ಆಮೇಲೆ ಆಗ್ಲೇ VCಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾಯ್ತು, ಡಿಪಾರ್ಟ್ಮೆಂಟ್ಗೆ ಲೆಟರ್ ಕಳಿಸಿದ್ದಾಯ್ತು ನಿನ್ನೆ ಮಹಾರಾಣಿ ಕಾಲೇಜ್.
ಹಾ, ಹೌದು ಹೌದು.
Will be getting update one by one, ma'am. ನಾನು ಸಬ್ಮಿಟ್ ಮಾಡ್ತೀನಿ.
ಓಕೆ ಮಾ, okay okay, thank you thank you thank you thank you ಮಾ, thank you Vaishnavi, thank you.
ಇದು ಕಳಿಸಿ ಮ್ಯಾಮ್. Bye.
Yeah.